Praise Lord Jesus. ಪ್ರಿಯ ದೇವ ದೇವಜನರೇ, ಯೇಸುವಿನ ಸುಮಧುರ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯ ಅಥವಾ ಕಾಲ್ಪನಿಕ ತಂದೆಯೇ, ನಾವು ಇಂದು ನಿಮ್ಮ ಮಾತಿನಲ್ಲಿ ದೃಢವಾಗಿ ನಿಲ್ಲಲು ಪ್ರಯತ್ನಿಸುತ್ತಿರುವಾಗ ನಾವು ತೆರೆದ ಮೈದಾನದಲ್ಲಿ ಕುರಿಗಳಂತೆ ಭೂಮಿಯ ನಾಲ್ಕು ಮೂಲೆಗಳಿಂದ ಮುಚ್ಚುವ ತೋಳಗಳಂತೆ ಭಾವಿಸುತ್ತೇವೆ. ನಿಮ್ಮ ಕೈಯು ದಿಗಂತಾದ್ಯಂತ ಗುಡಿಸಿ ಶತ್ರುಗಳನ್ನು ಅವರು ಅಡಗಿಸಿಕೊಂಡಿರುವ ಕತ್ತಲೆಯ ಗುಹೆಗಳಿಂದ ಹೊರತೆಗೆಯುವ ಮತ್ತು ಬಹಿರಂಗಪಡಿಸುವ ಚಿಹ್ನೆಗಳನ್ನು ನಾವು ನೋಡಿದಾಗ ನಾವು ಧೈರ್ಯವನ್ನು ತೆಗೆದುಕೊಳ್ಳೋಣ ತಂದೆಯೇ. ಅವರನ್ನು ಒಡ್ಡುವ ಸ್ಥಳಕ್ಕೆ ಸೆಳೆಯಿರಿ, ಅವರನ್ನು ಒಡ್ಡುವ ಸ್ಥಳಕ್ಕೆ ಸೆಳೆಯಿರಿ. ಯಾವುದೇ ಬೆಲೆಯಲ್ಲಿ ವಿಜಯದ ಬಾಯಾರಿಕೆಯನ್ನು ನಿಮ್ಮ ಪ್ರತೀಕಾರದಿಂದ, ನಿಮ್ಮ ಮಾತಿನ ಅಧಿಕಾರದಿಂದ ಪೂರೈಸಲಿ. ನೋಡಿ, ಸತ್ಯವಾದ ದೇವರೇ ಅಥವಾ ಕಾಲ್ಪನಿಕವಾದ ದೇವರೇ, ಪರಲೋಕದ ತಂದೆಯೇ, ನಾವು ನಿಮ್ಮ ಮಾತಿನಲ್ಲಿ ದೃಢವಾಗಿ, ನಿಮ್ಮ ಮಾತಿನ ಮೇಲೆ, ನಿಮ್ಮ ವಾಕ್ಯದ ಮೇಲೆ ದೃಢವಾಗಿ ನಿಲ್ಲುತ್ತೇವೆ. ನಿಲ್ಲಲಿಕ್ಕೂ ಪ್ರಯತ್ನ ಮಾಡುತ್ತೇವೆ, ನಿಲ್ಲುತ್ತೇವೆ. ನಾವು ತೆರೆದ ಮೈದಾನದಲ್ಲಿ ಕುರಿಗಳಿದ್ದಂತೆ ಭೂಮಿಯ ನಾಲ್ಕು ಮೂಲೆಗಳಿಂದ ಮುಚ್ಚುವ ತೋಳಗಳಂತೆ ಭಾವಿಸುತ್ತೇವೆ. ತೆರೆದ ಭೂಮಿಯ ಮೇಲೆ ಆ ಒಂದು ಮೈದಾನದಲ್ಲಿ ಕುರಿಗಳಿದ್ದಂತೆ, ಕುರಿಯನ್ನು ಕುರುಬ, ಕುರಿಯನ್ನು ಕಾಯುವವ ಕರ್ತನು ಕುರುಬ. ಅಂದ್ರೆ ನಮ್ಮ ಶತ್ರುಗಳವರು ಅಡಗಿಸಿಕೊಂಡಿರ್ತಕ್ಕಂಥ ಕತ್ತಲೆಯ ಗುಹೆಗಳಿಂದ ಹೊರತೆಗೆಯುವ ಮತ್ತು ಬಹಿರಂಗಪಡಿಸುವ ಚಿಹ್ನೆಗಳನ್ನು ನಾವು ನೋಡಿದಾಗ ನಾವು ಧೈರ್ಯವನ್ನು ತೆಗೆದುಕೊಳ್ಳೋಣವೇ ತಂದೆಯೇ.
ಯಾವುದೇ ಬೆಲೆಯಲ್ಲಿ ವಿಜಯದ ಬಾಯಾರಿಕೆಯನ್ನು ನಿಮ್ಮ ಪ್ರತೀಕಾರದಿಂದ, ನಿಮ್ಮ ಮಾತಿನ ಅಧಿಕಾರದಿಂದ ಪೂರೈಸಲಿ. ಅಂದರೆ ಯಾವುದೇ ಒಂದು ಬೆಲೆಯಲ್ಲಿ ಅಂದರೆ ಮಾತನಾಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ಮಾತನಾಡಿದರೆ ಸತ್ಯವಾದ ವಾಕ್ಯವಾಗಿರಬೇಕು, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಅಂತಹ ಬೆಲೆಯಲ್ಲಿ ಆ ಮಾತಿನ ಅಧಿಕಾರದಿಂದ ವಿಜಯದ ಸಂಕೇತ ನಮಗೆ ರೂಪಿಸುವುದು. ಸತ್ಯವನ್ನು ಕಂಡುಕೊಳ್ಳಲಿ ಅವರು ಇನ್ನು ಮುಂದೆ ನಿಮ್ಮ ನಿಲುವಂಗಿಯನ್ನು ಹರಿದು ಹಾಕದಿರಲಿ, ನಿಮ್ಮ ಅಂಗಿಯನ್ನು ಸಹ ಅವರಿಂದ ಮುಟ್ಟಲಿಕ್ಕಾಗುವುದಿಲ್ಲ. ಯಾರಿಂದ? ಶತ್ರುಗಳಿಂದ. ನಿಮ್ಮನ್ನು ನಮ್ಮ ದೃಷ್ಟಿಯಿಂದ ಮರೆಮಾಡಲು ಕೆಲಸ ಮಾಡಲಿ ತಂದೆಯೇ. ನಮ್ಮ ಭೂಮಿಗಾಗಿ ನಿಮ್ಮ ದೃಷ್ಟಿ ನಮ್ಮ ಹೃದಯದಲ್ಲಿ ಮರುಜನ್ಮವಾಗಲಿ. ನಮ್ಮ ಭೂಮಿಗಾಗಿ ನಿಮ್ಮ ದೃಷ್ಟಿ ನಮ್ಮ ಹೃದಯದಲ್ಲಿ ಮರುಜನ್ಮವಾಗಲಿ. ಪುನರ್ಜನ್ಮ ಇದ್ದಂಗೆ ಅಜ್ಞಾನ ಅಜ್ಞಾನದಿಂದ ಜ್ಞಾನವು ಪ್ರಕಾಶಿಸಿದಾಗ ಅಜ್ಞಾನವು ಹೊರಟು ಹೋಗುವಂತೆ ಅಜ್ಞಾನದಿಂದ ನಾವು ದೂರವಾಗಿ, ಪಾಪಗಳಿಂದ ದೂರವಾಗಿ ಜ್ಞಾನದ ಮಾರ್ಗವನ್ನು ಕಂಡಾಗ ಪುನರ್ಜನ್ಮವಾಗಲಿ. ನಿಮ್ಮ ಉದ್ದೇಶ ನ್ಯಾಯದ ಸಭಾಂಗಣದಲ್ಲಿ ನ್ಯಾಯವಾಗಿರಲಿ, ಸತ್ಯವಾಗಿರಲಿ, ಶಾಶ್ವತವಾಗಿ ನಮ್ಮನ್ನು ಬದಲಾಯಿಸಲಿ, ಶಾಶ್ವತತೆಗಾಗಿ, ಶಾಶ್ವತವಾಗಿ ನಮ್ಮನ್ನು ಬದಲಾಯಿಸಲಿ ಅಥವಾ ಶಾಶ್ವತತೆಗಾಗಿ ನಮ್ಮನ್ನು ಬದಲಾಯಿಸಲಿ ಅಂದರೂ ತಪ್ಪಾಗಲಾರದು. ಪ್ರತಿಯೊಂದು ದಿಕ್ಕಿನಿಂದಲೂ ಸುಳ್ಳಿನ ವಿರುದ್ಧ ನಿಮ್ಮ ಮಾತನ್ನು ಘೋಷಿಸಲು ನಮಗೆ ಸಹಾಯ ಮಾಡಿ ತಂದೆಯೇ. ಪ್ರತಿಯೊಂದು ದಿಕ್ಕಿನಿಂದಲೂ, ಪ್ರತಿಯೊಂದು ದಿಕ್ಕಿನಿಂದಲೂ ಅಂದರೆ ಪ್ರತಿಯೊಂದು ಸಮಸ್ಯೆಗಳಿಂದಲೂ, ಪ್ರತಿಯೊಂದು ಸಮಸ್ಯೆಗಳಿಂದಲೂ ಸುಳ್ಳಿನ ವಿರುದ್ಧ ನಿಮ್ಮ ಮಾತನ್ನು ಪೋಷಿಸಲು ನಮಗೆ ಸಹಾಯ ಮಾಡಿ. ಸುಳ್ಳಿನ ವಿರುದ್ಧ ನಿಮ್ಮ ಸತ್ಯವಾದ ವಾಕ್ಯಗಳನ್ನು ನಮ್ಮ ಬಾಯಿಂದ ಆಡಿಸು, ಸತ್ಯವಾದ ನುಡಿಗಳಿಂದ ಆಡಿಸು. ಸುಳ್ಳಿನ ವಿರುದ್ಧ ನಿಮ್ಮ ಮಾತನ್ನು ಘೋಷಿಸಲು, ಸ್ತೋತ್ರ, ಘೋಷಿಸಲಲ್ಲ, ಸ್ತೋತ್ರ, ಘೋಷಿಸಲು, ನಿಮ್ಮ ಮಾತನ್ನು ಘೋಷಿಸಲು ನಮಗೆ ಸಹಾಯ ಮಾಡಿ ತಂದೆಯೇ. ತಿರುಚಿದ ಸತ್ಯವು ನೇರ ನೇರವಾಗಲಿ, ಶತ್ರುಗಳ ಕಾರ್ಯಗಳು ಅವರ ಸ್ವಂತ ಕಣ್ಣುಗಳ ಮುಂದೆ ಮಿನುಗಲಿ. ನಿಮ್ಮ ಮಹಿಮೆಯು, ನಿಮ್ಮ ಮಹಿಮೆಯ ನಿಮ್ಮ ಸೃಷ್ಟಿಯ ಇನ್ನು ಲಭ್ಯವಿರುವ ನಿಮ್ಮ ಕೃಪೆಯು ಸುಡುವ ಸತ್ಯವನ್ನು ಎತ್ತಿ ತೋರಿಸುತ್ತದೆ. ಶತ್ರುಗಳ ಮುಂದೆ ನಿಮ್ಮ ಕೃಪೆಯು ಸುಡುವ ಅಗ್ನಿಯಂತೆ ಎತ್ತಿ ತೋರಿಸುತ್ತದೆ, ಸತ್ಯವನ್ನು ಎತ್ತಿ ತೋರಿಸುತ್ತದೆ. ಅಡಿಪಾಯ ಅಲುಗಾಡದಂತೆ ತಂದೆ, ನಂಬಿಕೆಯಿಂದ ನಿಮ್ಮ ವಾಕ್ಯವನ್ನು ಪರಿಪಾಲಿಸ ಪರಿಪಾಲಿಸುತ್ತೇವೆ. ವಾಕ್ಯವನ್ನೇ ನಾವು ಚುಕ್ಕಾಣಿ ಹಿಡಿದಿದ್ದೇವೆ. ನೋಡಿ, ಸೃಷ್ಟಿಯು ಇನ್ನು ಲಭ್ಯವಾಗಿರೋ ನಿಮ್ಮ ಕೃಪೆಯು ಸುಡುವ ಸತ್ಯವನ್ನು ಎತ್ತಿ ತೋರಿಸುತ್ತದೆ. ನಿಮ್ಮ ನಂಬಿಕೆಯಿಂದ ವಾಕ್ಯವನ್ನು ನಾವು ಚುಕ್ಕಾಣಿ ಹಿಡಿದು ಭರವಸೆಯಿಂದ ನಮಗೆ ಯಾವುದೇ ರೀತಿ ಚಂಡಮಾರುತವಾಗಲಿ ನಮ್ಮನ್ನು ನಿರ್ಜನ ಸ್ಥಳಕ್ಕೆ ಓಡಿಸುವುದಿಲ್ಲ. ನೀವು ನಮ್ಮ ಇಂದು ಮತ್ತು ಎಲ್ಲ ನಾಳೆಗಳನ್ನು ನಿಮ್ಮ ಕೈಯಿಂದ ಬರೆದಿದ್ದೀರಿ ಎಂದು ಪ್ರತಿದಿನ ನಮಗೆ ನೆನಪಿಸಿ ತಂದೆ. ಇಂದು ನಿಮ್ಮ ನಾಳೆಯನ್ನು ಪಡೆಯಲು ನಮಗೆ ಸಹಾಯ ಮಾಡುತ್ತದೆ. ಆಮೇನ್. ನಿಮ್ಮ ಚಾಚಿದ ಕರುಣೆಯ ಹಸ್ತವನ್ನು ಹಿಡಿದುಕೊಂಡು, ಚಾಚಿದ ಕರುಣೆಯ ಹಸ್ತವನ್ನು ಹಿಡಿದುಕೊಂಡು, ಅಲ್ಲೇಲುಯ, ಚಾಚಿದ ಕರುಣೆಯ ಹಸ್ತವನ್ನು ಹಿಡಿದುಕೊಂಡು ಪರಿಪೂರ್ಣ ಸಮತೋಲನದಲ್ಲಿ ನಿಮ್ಮ ಸಾಮ್ರಾಜ್ಯದ ಮಾಪಕಗಳ ಮೇಲೆ ನಿಲ್ಲಿಸೋಣ. ಸಾಮ್ರಾಜ್ಯ ಮಾಪಕದ ಮೇಲೆ ನಮ್ಮನ್ನು ನಿಲ್ಲಿಸು. ಆಮೇನ್. ಸತ್ಯವಾದ ವಾಕ್ಯದ ನಡೆಗೆ ನಮ್ಮನ್ನು ಕರೆದುಕೊಂಡು ನಮಗೆ ನಿನ್ನ ಶಾಶ್ವತವಾದ ನಿನ್ನ ಸಾಮ್ರಾಜ್ಯದ ಸತ್ಯವಾದ ಸಾಮ್ರಾಜ್ಯದ ಪರಿಶುದ್ಧಾತ್ಮನೇ, ಶುದ್ಧ ಶುದ್ಧತೆಯಿಂದ ನಮ್ಮನ್ನು ನಿನ್ನ ಸಾಮ್ರಾಜ್ಯದ ಮಾಪಕಗಳ ಮೇಲೆ ನಿಲ್ಲಿಸು. ಆಮೇನ್. ಅಲ್ಲೇಲುಯ, ಅಲ್ಲೇಲುಯ, ಅಲ್ಲೇಲುಯ.